ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ವಿಶಾಲವಾದ ಮನಸ್ಸಿಗೆ ದೊಡ್ಡ ಸಂತೋಷವನ್ನು ತರುವ ಸುದ್ಧಿಯೊಂದು ಬರಲಿದೆ. ನಿನ್ನ ಶ್ರಮವನ್ನು ಗೌರವಿಸುವವರು ನಿನ್ನ ಜೊತೆ ಕೈ ಸೇರಿಸಲಿದ್ದಾರೆ. ನಿನಗೆ ಎಲ್ಲ ರೀತಿಯಲ್ಲಿ ನನ್ನ ಬೆಂಬಲವಿರುತ್ತದೆ. ಎಲ್ಲರಿಗೂ ಗೌರವವನ್ನು ನೀಡುವ ನಿನಗೆ ಎಲ್ಲರ ಗೌರವವಿರುತ್ತದೆ. ನಿನ್ನ ಆತ್ಮದೊಂದಿಗೆ ಜೊತೆಯಾಗಿರುವವರು ನಿನ್ನ ಜೊತೆ ಸದಾ ಇರುತ್ತಾರೆ. ಹತ್ತಿರವಿದ್ದರೂ ಸರಿ, ದೂರವಿದ್ದರೂ ಸರಿ, ಕಾರಣವಿದೆಯೆಂದು ಮಾತ್ರ ನಂಬು. ನಿನ್ನ ಸಾಯಿಯನ್ನು ನಂಬು. ಕಾರಣವಿಲ್ಲದೆ ನೀನಿಲ್ಲ, ಕಾರಣವಿಲ್ಲದೆ ನಿನ್ನ ಗುರುವಾಗಿ ನಾನಿಲ್ಲ. ನಿನ್ನ ಶಕ್ತಿಯನ್ನು ಮೀರಿ ಬೇರೆಯವರ ಶಕ್ತಿಯಿಲ್ಲ. ನಿನ್ನನ್ನು ಮೀರಿ ಬೇರೆಯವರ ಕೈಯಲ್ಲಿ ನಿನ್ನ ಜೀವನವಿಲ್ಲ. ಯಾರು ಏನೇ ಮಾಡಿದರೂ ನಿನಗೆಂದಿರುವ ಜೀವನ ನಿನ್ನದು, ನಿನಗೆಂದಿರುವ ಸುಖ ಸಂಪತ್ತು ನಿನ್ನದು. ನಿನ್ನ ಸಂತೋಷ, ಸುಖ ಸಮೃದ್ಧಿ ನಿನ್ನ ಮನಸ್ಸಿನಲ್ಲಿ ಒಂದು ಚಿತ್ರವಾಗಿ ಉಳಿದಿರಲಿ. ಒಳ್ಳೆಯದಾಗುತ್ತದೆ ಎಂಬುವ ನಂಬಿಕೆಯನ್ನು ಉಸಿರಾಡು. ನೀನು ಉಳಿಸಿಕೊಳ್ಳುವ ಒಳ್ಳೆಯ ಆಲೋಚನೆಯನ್ನು ನಿನ್ನ ಜೀವನವಾಗಿಸುತ್ತೇನೆ. ಎಲ್ಲ ಸುಲಭವಾಗಿ ಆಗುತ್ತದೆ, ಸುಲಭವಾಗಿ ಸಿಗುತ್ತದೆ. ಚಿಂತಿಸಬೇಡ. ನನ್ನ ಮಗುವೇ, ಎಲ್ಲ ದಿಶೆಗಳಿಂದ ದೇವರು ದೇವತೆಗಳು ನಿನ್ನಲ್ಲಿ ಪ್ರವೇಶಿಸುತ್ತಿದ್ದಾರೆ, ನಿನ್ನ ಜೀವನದಲ್ಲಿ ಪ್ರವೇಶಿಸುತ್ತಿದ್ದಾರೆ, ನಿನ್ನ ಮನೆಗೆ ಪ್ರವೇಶಿಸುತ್ತಿದ್ದಾರೆ. ನಿನಗೆ ನನ್ನ ಆಶೀರ್ವಾದ ಸದಾ ಇರುತ್ತದೆ. ನಿನ್ನ ಧ್ವನಿಯಾಗಿ ನಾನಿದ್ದೇನೆ, ನಿನ್ನಲ್ಲಿ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.